ಮಿತ್ರರಿಗೆ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದ ಸ್ವಾಗತ ಕೋರ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವರು professor M G Ankanchi ಅಂತೇಳಿ, ಮಹೇಶ್ ಅಂಕಂಚಿ ಅಂತೇಳಿ, ಇಲ್ಲಿಂದ ಸೋಮನಗೌಡ ಪಾಟೀಲ್, ತಾಲೂಕಾ ಕಾರ್ಯದರ್ಶಿ ಬಸವನ ಬಾಗೇವಾಡಿ, ಇವರು ಸದಾಶಿವ ಬರಟಿಗೆ ಅಂತೇಳಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.
M G ಚಾಲೂ ಮಾಡು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ವಿತರಣೆ ಮಾಡ್ತಾನೆ ಇದೆ ಪ್ರತಿ ವರ್ಷ. ಇವತ್ತು ಪ್ರಗತಿ ಕಂಪನಿ ಇರ್ಬೋದು, ಆರ್ ಎಂ ಇಂಡಸ್ಟ್ರಿ ತಿಕ್ಕೊಂಡೇಳಿ ಹಲವಾರು ನೋಂದಾಯಿತ ಕಂಪನಿಗಳು ರೈತರಿಗೆ ಸಬ್ಸಿಡಿ ದರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ತಯಾರು ಮಾಡಿ ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ರೈತರಿಗೆ ಕೊಟ್ಟಿರ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದಾಗ್ಯಾವ. ಈ ವಿಷಯವಾಗಿ ನಾವು ಕಳೆದ ವರ್ಷ ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಆಗಿನ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಕೃಷಿ ಪೈ ಪೈಪನ್ನು ತೆಗೆದುಕೊಂಡು ಬಂದು ನಾವು ಪ್ರದರ್ಶನ ಮಾಡಿ ಮನವಿಯನ್ನು ಕೂಡ ಕೊಟ್ಟಿದ್ದೆವು. ಅವರು ಸಿಪೆಟ್ ಸಂಸ್ಥೆಗೆ ನಾವು ಕಳಿಸ್ತೇವೆ ತಿಕ್ಕೊಂಡೇಳಿ ಆಗಿನ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಮಹಿಳೆಯರಿದ್ದರು, ಅವರಿಗೂ ಕೂಡ ಒಂದು ಆದೇಶ ಮಾಡಿದ್ರು ಕಳಿಸ ತಿಕ್ಕೊಂಡೇಳಿ. ಆಯಿತು, ನಾವು ಸಿಪೆಟ್ ಸಂಸ್ಥೆಗೆ ಇದನ್ನ ಲ್ಯಾಬ್ ಟೆಸ್ಟಿಗೆ ಕಳಿಸ್ತೀವಿ ಅಂತ ಹೇಳಿದ್ರು. ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಕೂಡ ಆ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ಬಗ್ಗೆ ಯಾವುದೇ ರೀತಿ ಲ್ಯಾಬ್ ಟೆಸ್ಟ್ ಆಗಿ ತನಿಖೆಯಾಗಿ ಬಂದಿಲ್ಲ. ಸರ್ಕಾರ ಕೂಡ ಈ ದಿಶೆಯಲ್ಲಿ ಸಂಪೂರ್ಣ ಮೌನ ಮೌನ ವಹಿಸ್ಯದ. ನಾವು ಸರ್ಕಾರದ ಈ ಒಂದು ರೈತ ವಿರೋಧಿ ಮತ್ತು ರೈತರಿಗೆ ಒಂದು ದೊಡ್ಡ ಪ್ರಮಾಣದ ಮೋಸ ಮಾಡಕಂತ ಮೋಸ ನಡೆದಿದೆ. ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಮಾಫಿಯಾ ನಡೆದಿದೆ ಈ ವಿಷಯದಲ್ಲಿ. ದೊಡ್ಡ ಮಾಫಿಯಾ ನಡೆದ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಇದರಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ನಡೆಯದ. ಇದನ್ನು ಸಂಪೂರ್ಣ ತನಿಖೆ ಮಾಡಿ ಏನು ನೋಂದಾಯಿತ ಕಂಪನಿಗಳದಾವ, ಏನು ಕಳಪೆ ಸ್ಪ್ರಿಂಕ್ಲರ್ ಪೈಪ್ ವಿತರಣೆ ಮಾಡಿರ್ತಕ್ಕಂಥ ಕಂಪನಿಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಅವ್ರ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದರೂ ಕೂಡ ಇಲ್ಲಿವರೆಗೂ ಕೂಡ ಒಂದು ಯಾವ ಸರ್ಕಾರವೂ ಕೂಡ ಚಕಾರ ಮಾತನಾಡಲಿಕ್ಕೆ ತಯಾರಿಲ್ಲ. ಸರ್ಕಾರದ ಒಂದು ವಿಳಂಬ ನೀತಿನೋ ಅಥವಾ ಸರ್ಕಾರನೇ
ಇವ್ರ ಅದನ್ನ ಹಿಡ್ದು ಈ ಕಡೆ ಈ ಕಡೆ ತೋರ್ಸಾಕ್ತಾರ ಸರ್. ನೀವು ಮಾತಾಡಕತ್ತೀರಿ, ನಡ್ಬರ್ಕ್ ಹಿಡಿಬೇಡ್ರಿ. ಈ ಕಡೆ ತೋರ್ಸ್ರಿ. ಈ ಕಡೆ ತೊಗೊಂಡು ಈ ಕಡೆ.
ಸರ್ಕಾರ ಅಂದ್ರೆ ಸಂಬಂಧಪಟ್ಟಂತ ಕೃಷಿ ಇಲಾಖೆಯ ಉನ್ನತ ಅಧಿಕಾರಿಗಳು, ಕೃಷಿ ಸಚಿವರು, ಒಟ್ಟಾರೆ ಸರ್ಕಾರ ಇದರಲ್ಲಿ ಶಾಮೀಲಾಗ್ಯಾರ. ಮತ್ತು ರೈತರಿಗೆ ಏನಾಗ್ಯದ ಅಂತಂದ್ರೆ ಮೊದಲು ಹದಿನೆಂಟುನೂರ ಐವತ್ತು ರೂಪಾಯಿ ಅಂದ್ರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಎಂಟುನೂರ ಐವತ್ತು ರೂಪಾಯಿಯಲ್ಲಿ ಮೂವತ್ತು ಪೈಪ್ಗಳು ಒಂದು ಬಂಡಲನ್ನು ಕೊಡ್ತಾ ಇದ್ರು. ಈ ಸದ್ಯಕ್ಕೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಏರಿಸಿದ್ದಾರೆ.
ಏ ಆರು ಸಾವಿರ ಎಸ್ ಎಸ್.
ಇಲ್ಲ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಏರಿಸಿದ್ದಾರೆ. ಆ ರೈತರಿಗೆ ಏನು ಕಲ್ಪನೆ ಆಗ್ಯದ ಅಂದ್ರೆ, ಇಷ್ಟು ಕಡಿಮೆ ಹಣದಲ್ಲಿ ಮೂವತ್ತು ಪೈಪ್ಗಳನ್ನು ಕೊಡ್ತಾರಂತಂದ್ರೆ ಇದಕ್ಕಿಂತಲೂ ಹೆಂಗೆ ಗುಣಮಟ್ಟ ಇರ್ಬೇಕಂತಕ್ಕಂಥದ್ದು ರೈತರಿಗೆ ಅದು ಒಂದು ರೀತಿ ಒಪ್ಕೊಂಡಂಗೆ ಕೆಲವೊಂದು ರೈತರು ಇದಕ್ಕಿಂತ ಹೆಂಗೆ ಕೊಡ್ಬೇಕು ಅಂದ್ರೆ ಅವ್ರಿಗೆ ಕಲ್ಪನೆ ಇರಂಗಿಲ್ಲ. ಒಪ್ಕೊಂಡಂತಂದ್ರೆ ಅವ್ರಿಗೆ ಕಲ್ಪನೆ ಇರಂಗಿಲ್ಲ. ಯಾಕೆ ಇವ್ರು ನಾಲ್ಕು ಸಾವಿರದ ಎಂಟುನೂರು ನಮಗೆ ಕೊಡ್ತಾರಂತಕ್ಕಂಥ ಅಷ್ಟೇ ಗೊತ್ತಾಗ್ಯದ ಹೊರತಾಗಿ ನಮ್ಮ ಏನು ಸಬ್ಸಿಡಿ ದರದಲ್ಲಿ ಸರ್ಕಾರ ವಿವಿಧ ಕಂಪನಿಗಳಿಗೆ ಏನು ಹಣ ಭರ್ತಿ ಮಾಡ್ತಾರಂತ ಅವ್ರಿಗೆ ಗೊತ್ತಿಲ್ಲ. ಹೀಗಾಗಿ ರೈತರಿಗೆ ಮೋಸ ಆಗ್ತಾ ಇದೆ. ಈ ಒಂದು ವಿಷಯವಾಗಿ ಸರ್ಕಾರದ ವಿರುದ್ಧ ನಾವು ತನಿಖೆಗೆ ಲೋಕಾಯುಕ್ತರಿಗೆ ಕೂಡ ನಾವು ದೂರನ್ನು ಸಲ್ಲಿಸಿದೆವು. ಲೋಕಾಯುಕ್ತರು ಕೂಡ ಅದ್ರ ಬಗ್ಗೆ ತನಿಖೆ ಮಾಡ್ಲಿಕತ್ತಿಲ್ಲ. ನಮಗೆ ಪದೇ ಪದೇ ಪತ್ರ ಬರೆದು ನೀವು ರೈತರ ಕಡೆಯಿಂದ ನೀವು ಕಂಪ್ಲೇಂಟ್ ಕೊಡ್ಸ್ರಿ, ಸಾಕ್ಷಿ ತಗೊಂಡು ಬರ್ರಿ ಅಂತ ಹೇಳಿದರು. ಮತ್ತು ಸ್ಪ್ರಿಂಕ್ಲರ್ ಪೈಪ್ಗಳನ್ನ ತಗೊಂಡು ಹೋಗಿದೆವು. ರೈತರ ಕಡೆಯಿಂದ ಕೂಡ ನಾವು ದೂರು ಸಲ್ಲಿಸಿದೆವು ಲೋಕಾಯುಕ್ತರಿಗೆ. ಮತ್ತು ಅವೆಲ್ಲವನ್ನು ಆಧರಿಸಿ ತನಿಖೆ ಮಾಡೋದ ತಕ್ಕಂಥ ಜವಾಬ್ದಾರಿ ಲೋಕಾಯುಕ್ತರ ಇಲಾಖೆಯವ್ರದ್ದು. ಮತ್ತು ನಮಗೇನೆ ಕೇಳಿದ್ರ ಮತ್ತು ಇವ್ರದ್ದು ಏನು ಕೆಲಸ ಲೋಕಾಯುಕ್ತರದು, ಇಲಾಖೆಗಳ ಅವಶ್ಯಕತೆ ಏನದು ಹಂಗಿತ್ತಂದ್ರೆ ತಾವು ತನಿಖೆ ಅವ್ರು ಮಾಡಬೇಕು. ನಮಗೆ ಕೇಳಿದ್ರೆ ನಾವು ನಮಗೆ ಏನದ ಆಧಾರ ಪೈಪ್ಗಳನ್ನ ತೋರಿಸಿದೆವು, ಕಳಪೆ ಇದ್ದದ್ದು ಕಂಪ್ನಿ ಸದ ಆರ್ ಎಮ್ ಇಂಡಸ್ಟ್ರಿ ತಿಳ್ಕೊಂಡು ಆ ಪೈಪನ್ನು ಇವತ್ತು ಉದಾಹರಣೆಗೆ ನಾವು ಪ್ರದರ್ಶನ ಮಾಡ್ತೇವೆ ತಮ್ಮ ಮುಂದೆ ಮಾಧ್ಯಮದ ಮುಂದೆ, ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಅದನ್ನ ಉದಾಹರಣೆ ಇಟ್ಕೊಂಡು ತಾವು ತನಿಖೆ ಮಾಡಬೇಕು. ತಪ್ಪಿತಸ್ಥ ಕಂಪನಿಗಳ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆ ಹಾಕಿ ಬ್ಲ್ಯಾಕ್ ಲಿಸ್ಟ್ ಇಡುವಂಥ ಕೆಲಸ ಲೋಕಾಯುಕ್ತರು ಮಾಡಬೇಕು, ಅದನ್ನು ಸರ್ಕಾರ ಕೂಡ ಮಾಡಬೇಕು. ಇದು ಯಾವುದನ್ನೂ ಮಾಡದೇ ಅನವಶ್ಯಕವಾಗಿ ಪತ್ರ ಬರೆಯುವ ಮೂಲಕ ಇದನ್ನ ಹೋರಾಟವನ್ನು ದಾರಿ ತಪ್ಪಿಸುವಂಥ ಕೆಲಸ ಸರ್ಕಾರ ಮತ್ತು ಲೋಕಾಯುಕ್ತ ಇಲಾಖೆಯನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಮಗೆ ಕಂಡು ಬರ್ತಾ ಇದೆ. ಈ ವಿಷಯಗಳು ನಾವು ಸಿ ಬಿ I ಕೂಡ ಕೊಟ್ಟಿದ್ದೆವು. ಸುಮಾರು ಆರು ತಿಂಗಳಾಯ್ತು ಸಿ ಬಿ I ಕೊಟ್ಟು, ಸಿ ಬಿ ಐನೂ ಕೂಡ ಇದ್ರ ಬಗ್ಗೆ ಇಲ್ಲಿವರೆಗೂ ಒಂದು ತನಿಖೆ ಇಲ್ಲ. ಇದು ಒಟ್ಟಾರೆ ನನಗೆ ಅನಿಸ್ತಾ ಇದೆ, ಇಡೀ ರಾಜ್ಯ ಸರ್ಕಾರ ಒಳಗೊಂಡಂತೆ ಏನು ಇಲಾಖೆ ಅಧಿಕ ಇಲಾಖೆ ಇಲಾಖೆಗಳ ವಿವಿಧ ಅಧಿಕಾರಿಗಳು, ತನಿಖಾ ಇಲಾಖೆಗಳು ಅವೆಲ್ಲವೂ ಕೂಡ ಇವತ್ತ ಆ ಮೌನ ವಹಿಸಿದಾವೆ ಅಂದ್ರೆ ಸರ್ಕಾರದ ಪರವಾಗಿ ಕೆಲಸ ಮಾಡ್ಲಿಕ್ಕತ್ತಾವ, ಇವ್ರು ರಾಜ್ಯದ ರೈತರ ಪರವಾಗಿ ಇಲ್ಲ ಅಂತಕ್ಕಂಥದ್ದು ಇವತ್ತು ಸ್ಪಷ್ಟ ಆಗ್ತಾ ಇದೆ. ನಿಜವಾಗಿ ಈ ಪೈಪ್ಗಳನ್ನ ಕೃಷಿ ಇಲಾಖೆಯವರು ರೈತರಿಗೆ ಸಮಕ್ಷಮ ತಮ್ಮ ವಾಹನಗಳ, ಅಂದ್ರೆ ಇಲಾಖೆ ಕೃಷಿ ಇಲಾಖೆಯ ವಾಹನದಲ್ಲಿ ಪೈಪ್ಗಳನ್ನು ತುಂಬಿಕೊಂಡು ರೈತರ ಜಮೀನುಗಳಿಗೆ ಹೋಗಿ ಹೋಗಿ ಪೈಪ್ ಅಳವಡಿಸಿ ಪ್ರೀ ಪೋಸ್ಟ್ ಪ್ರೀ ಇನ್ಸ್ಪೆಕ್ಷನ್ ಮತ್ತು ಪೋಸ್ಟ್ ಇನ್ಸ್ಪೆಕ್ಷನ್ ಮಾಡಿ ರೈತರಿಂದ ಖಾತ್ರಿ ಪಡಿಸ್ಕೊಂಡ ನಂತರ ಅವಾಗ ಬಿಲ್ ಮಾಡಬೇಕಂತ ನಿಯಮದ ಕಂಪ್ನಿಗಳು, ಅಂದ್ರೆ ಸ್ಪ್ರಿಂಕ್ಲರ್ ಪೈಪ್ ವಿತರಣೆ ಮಾಡಿರ್ತಕ್ಕಂಥ ಏನು ಕಂಪ್ನಿಗಳು ಅದಾವು, ರೈತರಿಂದ ಅವು ಕಳ ಇದು ನೀರು ಸರಿಯಾಗಿ ಸರಬರಾಜು ಆಗ್ತದ, ಪೈಪ್ನಲ್ಲಿ ಯಾವುದೇ ರೀತಿ ಕಳಪೆ ಮಟ್ಟದಿಲ್ಲ, ಒಳ್ಳೆ ರೀತಿಯಿಂದ ಅದು ತಿಳ್ಕೊಂಡು ಹೇಳಿ ಅದನ್ನು ಒಪ್ಪಿಗೆ ಆದ ನಂತರ ಬಿಲ್ ಕೊಡಬೇಕಂತ ನಿಯಮ ಅದು. ಆ ಯಾವುದೋ ನಿಯಮಗಳನ್ನ ಪಾಲನೆ.